ಹಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮ ಅಣ್ಣ ಶಬರಿಮಲೆಗೆ ಹೋಗ್ತಾ ಇದ್ದಾನೆ. ಸೊ ಅದೇ ಇವತ್ತಿನ ವ್ಲಾಗು. ಸೊ ನಾನು ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿದ್ದೀನಿ, ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಟಿಫನ್ ಮಾಡಬೇಕು. ಟಿಫನ್ ಬಂದು ವಾಂಗಿಬಾತು ನಾನೇ ಮಾಡಿದ್ದೆ. ಫಸ್ಟ್ ಟೈಮ್ ನಾನು ವಾಂಗಿಬಾತ್ ಟ್ರೈ ಮಾಡಿರೋದು, ನಂಗೆ ತಿನ್ನಬೇಕು ಅನ್ನಿಸ್ತಿತ್ತು ಅಂತ ಮಾಡಿದ್ದೆ. ಬಟ್ ಬದನೆಕಾಯಿ ಏನೋ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಲ್ಲ, ನಾನು ಸ್ವಲ್ಪ ಬೇಯಬೇಕಿತ್ತು. ಏನು ಮಾಡೋದಕ್ಕಾಗಲ್ಲ, ಇದು ಫಸ್ಟ್ ಟೈಮ್ ಅಲ್ವಾ. ಸೊ ಹಾಗಾಗಿ ಅಂದರೆ ನಮ್ಮ ಅಕ್ಕ ಹೇಳ್ತಾ ಇದ್ಲು ಫೋನಲ್ಲಿ, ನಾನು ಹಂಗೆ ಮಾಡ್ತಾಯಿದ್ದೆ. ಅವಳು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಅಂತ ಹೇಳಿದ್ಲು. ನೋಡಿದ್ರೆ ಅದು ಕಲರ್ ಚೇಂಜ್ ಆಯಿತು ಅಂದ್ಬಿಟ್ಟು ನಾನು ಆಫ್ ಮಾಡಿಬಿಟ್ಟೆ. ಅಂದರೆ ಇದು ಪೌಡರ್ ಹಾಕಿ ಬೇಗ ಫ್ರೈ ಮಾಡಿಬಿಟ್ಟೆ. ನೋಡಿದ್ರೆ ಅದು ಇನ್ನೂ ಬೆಂದಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡ್ತೀನಲ್ಲ, ಅವಾಗ ಸರಿ ಹೋಗುತ್ತೆ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಪೂಜೆ ಎಲ್ಲ ಮಾಡಬೇಕು. ಹತ್ತು ಗಂಟೆಗೆ ಇಡ್ ಇರ್ಮುಡಿ ಇರೋದು, ಅಂದರೆ ಹತ್ತು ಗಂಟೆಗೆ ಸ್ಟಾರ್ಟು, ಬಟ್ ಮುಗಿಯೋದು ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ಬೋದು, ಯಾಕಂದರೆ ಎಂಟು ಜನಕ್ಕೆ ಇರ್ಮುಡಿ ಅಂತೆ. ಸೊ ಹಾಗಾಗಿ ನಮ್ಮಣ್ಣ ಇದು ಬಂದು ಮೂರನೇ ಸಲ ಏನೋ ಹೋಗ್ತಾ ಇರೋದು. ಅಂದರೆ ರೆಗ್ಯುಲರಾಗಿ ಏನು ಹೋಗಿಲ್ಲ, ಒಂದು ಎರಡು ವರ್ಷ ಹೋಗಿ ಒಂದು ಟೂ ಇಯರ್ ಏನೋ ಒನ್ ಇಯರೋ ಬಿಟ್ಬಿಟ್ಟಿದ್ರು. ಸೊ ಇವಾಗ ಹೋಗ್ತಾ ಇರೋದು. ನಾನು ಕಾಲೇಜ್ ಟೈಮಲ್ಲಿ ಏನೋ ಹೋಗಿದ್ದಿದ್ದು, ಅದು ಬಿಟ್ಟರೆ ಇನ್ನೊಂದು ಸಲ ಹೋಗಿದ್ರು, ಅದು ಬಿಟ್ಟರೆ ಇದು ಇನ್ನೊಂದು ಸಲ. ಸೊ ಇವಾಗ ನಾನು ಇದಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಪೂಜೆಗೆಲ್ಲ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ, ಬನ್ನಿ ತೋರಿಸ್ತೀನಿ. ಎಲ್ಲ ನಿನ್ನೆನೂ ಪೂಜೆ ಮಾಡಿದ್ದೀವಿ, ಇವತ್ತು ಪೂಜೆ ಮಾಡಿದ್ದೀವಿ. ನಮ್ಮ ಮಮ್ಮಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ, ಕ್ಲೀನ್ ಮಾಡಿ ಅಲ್ವಾ ಇದಕ್ಕೆ ಕಳ್ಸೋದು ಅವ್ರನ್ನ. ಸೊ ಹಾಗಾಗಿ ಇವಾಗ ಮತ್ತೆ ಪೂಜೆಗೆಲ್ಲ ನೆನ್ನೆನೇ ಮಾಡಿದ್ದೆ, ಬರೀ ಹೂ ಮುಡಿಸಿ ಪೂಜೆ ಮಾಡೋದಷ್ಟೇ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಸೊ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ. ಸೊ ನಾನೇ ಮನೆ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಮಾಡಿದ್ದೀನಿ. ಇವಾಗ ಪೂಜೆ ಅಷ್ಟೇ ಮಾಡಬೇಕಾಗಿರೋದು. ಸೊ ಬನ್ನಿ ತೋರಿಸ್ತೀನಿ.
ಇರ್ಮುಡಿಗೆ ಹೋಗೋಕ್ಕೂ ಮುಂಚೆ ಮನೇಲಿ ಹದಿನೆಂಟು ಕರ್ಪೂರಗಳನ್ನ ಹಸಿ ಹೋಗಬೇಕು. ಯಾಕಂತಂದರೆ ಅಯ್ಯಪ್ಪ ಸ್ವಾಮಿಲೂ ಕೂಡ ಹದಿನೆಂಟು ಮೆಟ್ಟಿಲುಗಳಿದೆಯಲ್ಲ, ಸೊ ಹಾಗಾಗಿ ಇಲ್ಲೂ ಮನೆಯಲ್ಲೂ ಕೂಡ ಹದಿನೆಂಟು ಕರ್ಪೂರನ ಹಸಿ ಹೋಗಬೇಕಂತೆ. ಸೊ ನಮ್ಮ ಅಣ್ಣವರು ಇರ್ಮುಡಿಗೆ ಹೋಗೋಕ್ಕೆ ಅಂತ ಎಲ್ಲ ಇದು ಮಾಡ್ತಿದ್ರಲ್ಲ, ಹಾಗಾಗಿ ಕರ್ಪೂರ ಎಲ್ಲ ಇಟ್ಟು ಹಸ್ತಾಯಿದ್ರು. ಆ ಹಸೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಹೋದ ಸಲ ಇದನ್ನು ನೋಡಿರಲಿಲ್ಲ, ಯಾಕಂದರೆ ನಾನು ಕಾಲೇಜ್ಗೆ ಹೋಗಿದ್ದೆ. ಕಾಲೇಜಿಂದ ಡೈರೆಕ್ಟ್ ಇರ್ಮುಡಿಗೆ ಬಂದು ಮತ್ತೆ ಕಾಲೇಜಿಗೆ ಹೋದೆ, ಎಕ್ಸಾಮ್ ಏನೋ ಇತ್ತು. ಸೊ ಹಾಗಾಗಿ ಈ ಸಲದಿಂದ ಕರೆಕ್ಟಾಗಿ ಎಲ್ಲನೂ ವೀಡಿಯೋ ಮಾಡಿಕೊಂಡೆ, ಎಲ್ಲನೂ ತುಂಬ ಹತ್ರದಿಂದ ನೋಡಿದೆ ನಾನು. ಹೋದ ಸಲನೂ ಇರ್ಮುಡಿ ಕಟ್ಟೋದನ್ನು ಅಷ್ಟು ನೋಡಿರಲಿಲ್ಲ ನಾನು. ಈ ಸಲ ತುಂಬ ಚೆನ್ನಾಗಿ ದರ್ಶನ ಆಯಿತು ಎಲ್ಲನೂ ಕೂಡ. ಸೊ ಇಲ್ಲಿ ಮನೇಲಿ ಫಸ್ಟು ಹದಿನೆಂಟು ಕರ್ಪೂರನ ಹಸಿ ನಂತರ ಅವರು ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೋಗಬೇಕು. ಸೊ ಅದನ್ನು ನಮ್ಮ ಅಕ್ಕ ಹೇಳಿದ್ಲು ಕಾಲಲ್ಲಿ, ಬಟ್ ನಾವು ಅದನ್ನು ನಂಬಲಿಲ್ಲ. ಅಂದರೆ ನಾನು ಹೋದ ಸಲ ಇರಲಿಲ್ಲ, ನಮ್ಮ ಮಮ್ಮಿಗೂ ಕೂಡ ಮರ್ತೋಗಿದೆ ಅನಿಸುತ್ತೆ. ಇಲ್ಲ ಇಲ್ಲ ಅಂತ ಅವಳ ಹತ್ರ ತುಂಬ ಹೊತ್ತು ವಾದ ಮಾಡ್ದೋ. ಯಾಕಂತಂದರೆ ಮಾಲೆ ಹಾಕಿಸ್ಕೊಂಡ್ಮೇಲೆ ಅವರೇ ದೇವ್ರ ಸಮಾನ. ಸೊ ಹಾಗಾಗಿ ಎಲ್ಲರೂ ಅವ್ರ ಕಾಲ್ಗೆ ನಮಸ್ಕಾರ ಮಾಡ್ಕೋತಾರೆ, ಮತ್ತು ಸ್ವಾಮಿ ಅಂತ ಕೂಗ್ತಾರೆ, ಹೆಸ್ರಿಡಿದು ಕೂಗೋದಿಲ್ಲ, ಅವ್ರಿಗೆ ಬ್ಯಾಡ್ ವರ್ಡ್ಸ್ ಏನೂ ಹೇಳೋದಿಲ್ಲ, ಮತ್ತು ಅವ್ರ ಬಾಯಲ್ಲೂ ಬ್ಯಾಡ್ ವರ್ಡ್ಸ್ ಏನೂ ಬರೋದಿಲ್ಲ. ಮತ್ತು ಅವರು ಬೇರೆ ಯಾವುದೇ ಕೆಟ್ಟ ಚಟಗಳಿಗೆ, ಅಂದರೆ ಡ್ರಿಂಕ್ಸ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಬೇರೆ ಏನೇನಿದೆ ಸೊ ಅದನ್ನೇನು ಮಾಡಲ್ಲ, ತುಂಬ ಭಕ್ತಿಯಿಂದ ನಿಷ್ಠೆಯಿಂದ ಮಾಡ್ತಾರೆ.
ಸೊ ಹಾಗಾಗಿ ನಾವು ನಮ್ಮ ಅಕ್ಕನ ಹತ್ರ ವಾದ ಮಾಡ್ದೋ, ಇಲ್ಲ ದೇವ್ರ ಕಾಲಿಗೆ ಅವರು ದೇವರಾಗಿರೋದ್ರಿಂದ ನಾವಲ್ವ ಬೀಳಬೇಕು, ಅವ್ರು ದೇವರು ಆಗಿರೋರು ಹೆಂಗೆ ಬೀಳ್ತಾರೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೋ. ಬಟ್ ಅದು ನಿಜ ಗೊತ್ತಾಯಿತು ನಮಗೆ. ಆಮೇಲೆ ಅವರು ಸ್ವಾಮಿಗಳೆಲ್ಲ ಇರ್ತಾರಲ್ಲ ಅವ್ರ ಫ್ರೆಂಡ್ಸ್ಗಳು, ಸೊ ಅವ್ರು ಹೇಳಿದ್ರು. ಆಮೇಲೆ ನಮ್ಮಣ್ಣ ನಮ್ಮ ಮಮ್ಮಿ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೊರಟರು. ಸೊ ಹೊರಡಬೇಕಾದ್ರೆ ದೀಪ ಹಚ್ಚಬೇಕು. ಸೊ ಆವಾಗ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಇವಾಗ ವೀಡಿಯೋ ಮಾಡ್ಕೊತಾ ಇದ್ದೀನಿ. ದೀಪಕ್ಕೆಲ್ಲ ನಾನೇ ರೆಡಿ ಮಾಡಿ ಎಣ್ಣೆ ಎಲ್ಲ ಉಯ್ದು ಬತ್ತಿ ಎಲ್ಲ ಹಾಕಿದ್ದೆ. ನಮ್ಮ ಅಣ್ಣ ಅವ್ರು ಬಂದು ದೀಪ ಹಚ್ಚಿ ಈಚೆ ಕರ್ಪೂರ ಹಚ್ಚಿ ಹೊರಟರು ಅವರು. ಸೊ ಇದು ಅವ್ರು ಬರೋವರೆಗೂ ಎಷ್ಟು ದಿನ ಬರ್ ಬರ್ತಾರೆ, ಸೊ ಅಲ್ಲಿವರೆಗೂ ಇದು ದೀಪ ಉರಿತಾನೆ ಇರಬೇಕು. ಪ್ರತಿದಿನ ಸ್ನಾನ ಮಾಡಿ ಭಕ್ತಿಯಿಂದ ಪೂಜೆ ಮಾಡಬೇಕು, ದೀಪ ಹಚ್ ಹಾರದೇ ಇರೋ ಥರ ನೋಡ್ಕೋಬೇಕು. ಸೊ ಇಲ್ಲೂ ಕೂಡ ಪೂಜೆ ಮಾಡಿದ್ರಲ್ಲ ದೇವ್ರಿಗೆ, ಅಂದರೆ ನಮ್ಮ ಅಣ್ಣ ಅವರೇ ಮಾಡಿದರು, ನಾವು ಏನು ಮಾಡಲಿಲ್ಲ, ಅವರೇ ಮಾಡಿದ್ರಲ್ಲ ಅಂತ ಹೇಳಿ ಹಾಗೆ ಕೈ ಮುಕ್ಕೊಂಡ ನಾವು. ಹಾಗಾಗಿ ಹಂಗೆ ವೀಡಿಯೋನೂ ಕೂಡ ತಗೊಂಡೆ. ಸೊ ಇದನ್ನು ಅವ್ರು ಬರೋದು ತ್ರೀ ಡೇಸ್ ಆಗುತ್ತೆ, ತ್ರೀ ಡೇಸೂ ಆರದೇ ಇರೋ ಥರ ನೋಡ್ಕೋಬೇಕು ನಾವು. ನಾನು ವಾಂಗಿಬಾತ್ ತಿನ್ನೋಣ ಅಂತ ಹಾಕ್ಕೊಂಡೆ, ಬಟ್ ಬದನೆಕಾಯಿ ಬೆಂದಿತ್ತಂತೆ ನಮ್ಮಮ್ಮ ಹೇಳಿದ್ರು. ಬಟ್ ನಾನು ಬದನೆಕಾಯಿ ತಿನ್ನಲ್ಲ, ವಾಂಗಿಬಾತಲ್ಲಿದೆ ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಸೊ ಹಾಗಾಗಿ ನನಗೆ ಇದಿನ್ನೂ ಬೇಯಬೇಕಿತ್ತೇನೋ ಅಂತ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ತಿನ್ಕೊಂಡು ಹೊರಟೆ.
ಗೈಸ್, ನಾವು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಾನು ರೆಡಿ ಆಗಿ ರೆಡಿ ಆಗ್ತಿದ್ನಲ್ಲ, ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ, ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಅದನ್ನೇ ಆ್ಯಡ್ ಮಾಡ್ತೀನಿ. ಸೊ ಇದು ಬ್ಲೌಸ್ ಬಂದು ನಂದು, ಸ್ಯಾರಿ ಬಂದು ಮಮ್ಮಿದು. ತುಂಬ ಫೇವ್ರೆಟ್ ಕಲರ್ ಇದು, ಸ್ಯಾರಿ ಇಷ್ಟ. ಅಂದರೆ ನನ್ನ ಹತ್ರ ಬೇರೆ ಕಲರ್ ಇದೆ, ಪರ್ಪಲ್ ಅನಿಸುತ್ತೆ. ಯಾವಾಗಲೂ ಹಾಕಿದ್ದೆ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲ ಯಾವಾಗಲೂ. ಸೊ ಹೋಗ್ತಾ ಇದ್ದೀವಿ ಇವಾಗ, ತೋರಿಸ್ತೀನಿ. ನಾನು ಅವಾಗ ಹೋಗಿದ್ದು ಕಾಲೇಜ್ ಟೈಮಲ್ಲಿ, ಅದು ಬಿಟ್ಟರೆ ಇವಾಗಲೇ ಹೋಗ್ತಾ ಇರೋದು. ಸೊ ಹರ್ಷಿಗೂ ಮತ್ತು ಸಹನಂಗೂ ಕೂಡ ಹೇಳಿದೆ, ಬಟ್ ಸಹನ ನೋಡ್ತೀನಿ ಅಂತ ಹೇಳಿದ್ಲು. ಬಟ್ ಹರ್ಷಿ ಕಾಲ್ ಪಿಕ್ ಮಾಡ್ತಾಯಿಲ್ಲ. ಸೊ ಕಾಲ್ ಮಾಡಿ ಹೇಳಬೇಕು. ಅಂದರೆ ಇನ್ನೂ ಲೇಟು, ಅವ್ರು ಹೋಗೋದೊಂದು ಎರಡು ಗಂಟೆ ಮೂರು ಗಂಟೆ ಆಗ್ಬೋದು I think, ಅಷ್ಟೇ ಆಗೋದು. ಯಾಕಂದರೆ ನಾವು ಬೇಗ ಹೋಗ್ಬೇಕಷ್ಟೇ, ಅವ್ರು ಹೋಗೋದು ಲೇಟ್ ಆಗುತ್ತೆ. ಸೊ ನನಗೂ ಫುಲ್ಲು ಸುಸ್ತಾಗ್ಬಿಡ್ತು ಬೇಗ ಬೇಗ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ. ಟಿಫನ್ ಕೂಡ ಮಾಡಲಿಲ್ಲ ನಾನು, ಅಂದರೆ ಹಾಕ್ಕೊಂಡೆ ತಿನ್ನೋಣ ಅಂತ, ಅಂದರೆ ಸ್ವಲ್ಪ ಅಷ್ಟೇ ತಿಂದೆ. ಸೊ ಬನ್ನಿ ಅಲ್ಲಿ ಹೋಗಿ ತೋರಿಸ್ತೀನಿ.
ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ಆಲ್ರೆಡಿ ಎಲ್ಲ ಬಂದಿದ್ದರು, ನಾವೇ ಸ್ವಲ್ಪ ಲೇಟಾಗಿ ಹೋದ್ವಿ ಅನಿಸುತ್ತೆ. ಆದರೆ ಇನ್ನೂ ಇರುಮುಡಿ ಏನೂ ಆಗ್ತಾ ಇರಲಿಲ್ಲ. ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ನಾನು ಹೋದ ತಕ್ಷಣನೇ ಬಾತ್ ಕೊಡ್ತಾಯಿದ್ರು, ಅಲ್ಲ ಸಾರಿ, ಅದು ಕೂಡ ವಾಂಗಿಬಾತೇನೆ. ಸೊ ನನಗೆ ಅಲ್ಲಿಗೆ ಹೋದ ತಕ್ಷಣ ಫುಲ್ಲು ಸುಸ್ತಾಗ್ಬಿಡ್ತು, ತುಂಬ ಹೊಟ್ಟೆ ಹಸಿತಿತ್ತು. ಸೊ ಹಾಗಾಗಿ ನಾನು ವಾಂಗಿಬಾತನ್ನ ಹಾಕಿಸ್ಕೊಂಡು ತಿಂದೆ ನಾನು. ಅಂದರೆ ನನಗೆ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಇರುಮುಡಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ. ನೋಡಿ ಅಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಬಂದು ಹಾಕ್ಸ್ಕೊತಾಯಿದ್ರು. ಆ್ಯಂಡ್ ಇನ್ನೊಂದು ಇಪ್ಪತ್ತೈದನೇ ವರ್ಷದ್ದು ಮಹೋತ್ಸವ ಕೂಡ ಏನೋ ಇತ್ತು ಅಯ್ಯಪ್ಪ ಸ್ವಾಮಿಲಿ, ಬಟ್ ಅವತ್ತಲ್ಲ, ಅಂದರೆ ಇರ್ಮುಡಿ ಹಾಗೆ ಒಂದು ತ್ರೀ ಡೇಸಲ್ಲೇನೋ ಇತ್ತು. ಸೊ ಅದಕ್ಕೆ ಡೆಕೋರೇಷನ್ಸ್ ಎಲ್ಲ ಆಲ್ರೆಡಿ ಈಗಲೇ ಮಾಡಿದರು ಎಂಟ್ರೆನ್ಸಲ್ಲಿ. ಸೊ ನಾನು ಅದನ್ನು ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಏನೇನೋ ಕೇಳ್ತಾಯಿದ್ರು ಅವರು, ನಮ್ಮ ಅಣ್ಣ ಅವರು, ನಮ್ಮ ಮಮ್ಮಿಗೆ ಏನೇನೋ ತರಬೇಕು ಅಂತ. ಅಂದರೆ ಬೆಡ್ಶೀಟು ಮತ್ತು ಟವೆಲು ಮತ್ತು ಏನೇನೇನೋ ತೊಗೊಂಡು ಹೋಗಬೇಕು ಅಂದರೆ ಸೇಫ್ಟಿಗೆ ಅಂತ. ಮತ್ತು ಇರ್ಮುಡಿ ಕಟ್ಟೋದಕ್ಕೂ ಕೂಡ ಒಂದು ಟವಲ್ ಏನೋ ತೊಗೋಬೇಕು. ಸೊ ಇವ್ರು ಬಂದು ಮಣಿಕಂಠ ಸ್ವಾಮಿಗಳು, ಅಂದರೆ ಚಿಕ್ಕವ್ರನ್ನ ಮಣಿಕಂಠ ಸ್ವಾಮಿಗಳು ಅಂತೇನೋ ಕೂಗ್ತಾರಲ್ಲ, ಸೊ ಇವರು ಒಂದು ಇಬ್ಬರೇನೋ ಬಂದಿದ್ದರು. ಇಬ್ರಿಗೆ ಅವ್ರಿಗೆ ಫಸ್ಟು ಇರ್ಮುಡಿ ಮಾಡ್ತಾಯಿದ್ರು. ನಾನು ಎಲ್ಲರದು ಇರ್ಮುಡಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳಿ. ಸೊ ಇವರಿಬ್ರದ್ದು ಮಾಡಿಕೊಂಡು ನೆಕ್ಸ್ಟು ನಮ್ಮ ಅಣ್ಣವ್ರು ಮಾಡ್ತಾರಲ್ಲ ಅವಾಗ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇವು ಇದೇ ವಾಯ್ಸ್ ಓವರ್ ನಾನು ಹಾಕ್ತೀನಿ, ಯಾಕಂದರೆ ಅವ್ರು ತುಂಬ ಚೆನ್ನಾಗಿ ಅದು ಕೂಗ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಇದನ್ನೇ ಹಾಕ್ತೀನಿ ನಾನು ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ. ನೆಕ್ಸ್ಟ್ ಡೇ ನಮ್ಮ ಅಣ್ಣಂಗೇನೆ ಇರ್ಮುಡಿ ಕಟ್ಟೋದು, ಸೊ ಅದೇ ಹಾಕ್ತೀನಿ. ನಮ್ಮ ಅಣ್ಣಂಗಿಂತ ಅಥವಾ ದೊಡ್ಡವ್ರಿಗಿನ್ನ ಚಿಕ್ಕ ಮಕ್ಳುಗಳೇ ತುಂಬ ಚೆನ್ನಾಗಿ ಕೂಗ್ತಿದ್ದಿದ್ದು. ಸೊ ಹಾಕ್ತೀನಿ ನೋಡಿ ನೀವು.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಬಂದೇವಪ್ಪ, ಬರ್ತೀವಪ್ಪ, ನಿನ್ನ ಹಿರಿಯೇ ಕರ್ಕೊಳಪ್ಪ, ಅಯ್ಯನ್ ಗುರುದೇವ, ಗುರುವಾರಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ತಿಂತಕತೋಂತು, ಅಯ್ಯಪ್ಪ ತಿಂತಕತೋಂತು, ಸ್ವಾಮಿ ತಿಂತಕತೋಂತು, ಅಯ್ಯಪ್ಪ ತಿಂತಕತೋಂತು.
ನೋಡಿ ಇವಾಗ ನಮ್ಮ ಅಣ್ಣಂಗೇನೆ ಇರ್ಮುಡಿ ಕಟ್ತಾ ಇರೋದು. ಅದು ಏನಂತಂದರೆ ನಾವು ಒಂದು ಸಲ ಮೊದಲನೇ ಸಲ ಅದು ಇರ್ಮುಡಿ ಕಟ್ಟೋದು ಬ್ಯಾಗ್ಗಳಿದೆಯಲ್ಲ, ಅದನ್ನು ಮೊದಲನೇ ಸಲ ತೊಗೊಂಡಿದ್ದು. ಸೊ ಅದನ್ನೇ ಈ ಸಲನೂ ಕೂಡ ಅದನ್ನೇ ಯೂಸ್ ಮಾಡ್ತಾ ಇರೋದು, ಅಂದರೆ ಅದನ್ನೇ ತೊಗೊಂಡೋಗಿರೋದು. ಒಂದು ಸಲ ತೊಗೊಂಡ್ರೆ ಸಾಕು, ಯಾಕಂದರೆ ಒಗ್ದು ಕ್ಲೀನಾಗಿ ಎತ್ತಿಟ್ಟಿರ್ತೀವಲ್ಲ, ಸೊ ಹಾಗಾಗಿ ಸೊ ಹಾಗಾಗಿ ಅದನ್ನೇ ಯೂಸ್ ಮಾಡ್ಬೋದು. ಮತ್ತು ಅಕ್ಕಿನೂ ಕೂಡ ನಾವು ತೊಗೊಂಡು ಹೋಗಬೇಕು, ಅದನ್ನೇ ನಮ್ಮಮ್ಮ ಇವಾಗ ಹಾಕ್ತಾಯಿದ್ದಾರೆ. ಮನೇಲಿ ಎಲ್ಲರೂ ಒಂದು ಕೆ ಜಿ ಏನೋ ಅದೆಷ್ಟೋ ಅಕ್ಕಿನ ಹೇಳಿರ್ತಾರೆ. ಸೊ ಹಾಗಾಗಿ ನಾವು ತೊಗೊಂಡೋಗಿದ್ದು. ಅವರು ಕೂಡ ಕಾಯಿ ಎಲ್ಲ ಅವರವರೇ ರೆಡಿ ಮಾಡ್ಕೊಂಡಿದ್ರು, ಸ್ವಾಮಿಗಳೇ ರೆಡಿ ಮಾಡ್ಕೊಂಡಿರ್ತಾರೆ ಅದನ್ನೆಲ್ಲ. ಸೊ ಅವರೇ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಅಕ್ಕಿ ಏನೋ ಹಾಕಬೇಕು, ಸೊ ಹಾಗಾಗಿ ಜೊತೆಯಲ್ಲೇ ನಿಂತಿದ್ದೋ ನಾನು, ನಮ್ಮ ಮಮ್ಮಿ, ಮತ್ತು ನಮ್ಮ ಕಡೆ ಯಾರ್ಯಾರು ಬಂದಿರ್ತಾರೆ ಅವರು. ಅಂದರೆ ನಮ್ಮ ಕಡೆ ಅವರು ಇನ್ನೂ ಯಾರೂ ಬಂದಿರಲಿಲ್ಲ, ಇರುಮುಡಿ ಲೇಟು ಅಂತ ನಮ್ಮ ಅಕ್ಕ ಒಬ್ಬರೇ ಬಂದಿದ್ದಿದ್ದು.
ಇದೇ ಮೊದಲನೇ ಸರಿನಾ?
ಮೂರು.
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ
ಹ್ಞೂ, ಜೊತೆಲಿ ಹೋಗ್ಲಾ? ನೀನೊಂದು ಹಿಂಗೆ ಬರ್ತಾರಲ್ಲ, ಹಿಂಗ್ ಬರ್ತಾರ ಹಂಗ್ ಬರ್ತಾರ ಗೊತ್ತಿಲ್ಲ. ಹಿಂಗೆ ಹಿಂಗೇನೆ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಒಂದೇ ರೌಂಡು ಮೂರು ರೌಂಡ್ ಅಲ್ಲಿ ಇಟ್ಟವ್ರು.
ನಮ್ಮ ಅಣ್ಣ ಸ್ವಾಮಿಗಳೇ ಮಂಗಳಾರತಿ ಕೊಡ್ತಾಯಿದ್ರು, ಹಾಗಾಗಿ ವೀಡಿಯೋ ಮಾಡ್ಕೋತಿದ್ದೆ ನಾನು. ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ನು ತಗೊಂಡಿದ್ದೀನಿ. ನಮ್ಮ ಅಣ್ಣಂಗೆ ನಮ್ಮ ಅಣ್ಣ ಅಷ್ಟೇನು ವೀಡಿಯೋಸಲ್ಲಿ ನೋಡ್ತಾ ಇಲ್ಲ, because ಅವ್ರು ಶೈ ಆಗ್ತಾರೆ. ಹಾಗಾಗಿ ಅಂದರೆ ಒಂದು ಮೆಮೊರೀಸ್ ಅಂತ ಎಲ್ಲ ವೀಡಿಯೋನು ಮಾಡ್ಕೊಂಡಿದ್ದೀನಿ. ಈಗ ಹೋದ ಸಲದ ವೀಡಿಯೋಗಳು ನಮ್ಮ ಹತ್ರ ಇಲ್ಲವೇ ಇಲ್ಲ. ಹಾಗಾಗಿ ಇವರು ಎಲ್ಲ ಸ್ವಾಮಿಗಳೂ ಕೈಲಿ ಎಲೆ ಅಡಿಕೆ ಜೊತೆಗೆ ದುಡ್ಡು ಇಟ್ಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಕಾಣಿಕೆ ಕೊಡಬೇಕಲ್ಲ ಸ್ವಾಮಿಗಳಿಗೆ, ಹಾಗಾಗಿ ಅಂದರೆ ಎಲ್ಲ ಇರ್ಮುಡಿ ಎಲ್ಲ ಕಟ್ಟಿದ್ರಲ್ಲ ಅವ್ರಿಗೆ ಕೊಡಬೇಕಲ್ಲ, ಹಾಗಾಗಿ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ಇಲ್ಲಿ ಪ್ರ ನಿಂತಿರೋ ಪ್ರತಿಯೊಬ್ರಿಗೂ ಕೂಡ. ಬಟ್ ಅದು ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವ್ರು ಏನಂತ ಹೇಳ್ತಾಯಿದ್ರು ಅಂತಂದರೆ, ನಾವು ಮನೇಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಎಲ್ಲಿಗೆ ಹೋದ್ರೂ ಮನೇಲಿ ತಂದೆ ತಾಯಿ ಆಶೀರ್ವಾದ ಸಿಕ್ಕಿದ್ರೆ ಮಾತ್ರ ಅಂತೆ ನಮ್ಗೆ ಆ ದೇವ್ರ ಆಶೀರ್ವಾದನೂ ಕೂಡ ಸಿಗೋದು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ವಂತೆ. ಮೊದಲನೇ ಗುರು ಬಂದು ತಂದೆ ತಾಯಿ ಅಂತೆ. ಸೊ ಅವರನ್ನೇ ನಾವು ಫಸ್ಟು ಪೂಜಿಸಬೇಕು, ಫಸ್ಟು ಅವರಿಗೇನೆ ಪ್ರಿಫರೆನ್ಸ್ ಕೊಡಬೇಕು, ಅಂದರೆ ಅವರಿಗೆ ಫಸ್ಟು ರೆಸ್ಪೆಕ್ಟ್ ಕೊಡಬೇಕಂತೆ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಮಕ್ಳಿಗೂ ಅಷ್ಟೇ. ಸೊ ಇವ್ರು ಚಿಕ್ಕ ಮಕ್ಕಳಾಗಿರೋದ್ರಿಂದ ಈ ಥರದ್ದೆಲ್ಲ ಕೇಳ್ತಾ ಇದ್ದರೆ ಅವ್ರ ಮೈಂಡೂ ಕೂಡ ಒಂಥರ ಫ್ರೆಶ್ ಆಗಿ ಬೇರೆ ಥರನೇ ಡೈವರ್ಟ್ ಆಗುತ್ತೆ, ಅಂದರೆ ಒಳ್ಳೆ ರೀತೀಲಿ. ಮತ್ತು ಅವ್ರಿಗೆ ಪ್ರತಿಯೊಂದರಲ್ಲೂ ಅಯ್ಯಪ್ಪನೇ ಕಾಣಬೇಕು ಅಂತ ಅಂದ್ಕೊಂಡು ಎಲ್ಲನೂ ಕೂಡ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹೇಳಿದ್ರು ಮಾತ್ರ ಅವರು. ನೆಕ್ಸ್ಟು ಇವರು ಹೊರಡ್ಬೇಕಾದ್ರೆ ರಸಾಯನ ಮಾಡಿಸಿದ್ರು. ಸೊ ಅದನ್ನು ಈಸ್ಕೊತಾ ಇದ್ದು, ಚೆನ್ನಾಗಿತ್ತು ರಸಾಯನನೂ ಕೂಡ. ಆ್ಯಂಡ್ ಆಮೇಲೆ ನಾನು ಆವಾಗಲೇ ಬಾತು ಅಂದರೆ ವಾಂಗಿ ಬಾತು ತಿಂದ್ನಲ್ಲ, ಸೊ ಆ ಕ್ಲಿಪ್ಪಿಂಗ್ಸ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ನಿನ್ನೆ ಬಳಿಗೆ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ನಿನ್ನೆ ಬಳಿಗೆ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿ ಮಾಲೆ ಅಯ್ಯಪ್ಪ ಮಾಲೆ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿ ಮಾಲೆ.
ಓ, ಅದು ಒಂದು ರೌಂಡು. ವೈ I ಅವರೇ ಚೆನ್ನಾಗಿ ಕೂಗ್ತಾವ್ರೆ.
ಮಾಲೆ ಹಾಕಿಸ್ಕೊಂಡೆಲ್ಲ ಅಭ್ಯಾಸ
ಹ್ಞೂ, ಇವ್ರು ನಿಮ್ಮ ಅನಿ ಅವ್ರು ಚೆನ್ನಾಗಿ ಕೂಗೋರು ಅದನ್ನ. ನಾನು ಸ್ಟಾಪ್ ಮಾಡ್ದೆ. ಹಂಗೆ ಬರ್ತಾರಲ್ಲ, ಹಂಗೆ ಬರ್ತಾರೆ, ಹಿಂಗೆ ಬರ್ತಾರಲ್ಲ. ಏಯ್ ಏಯ್, ಏನಾರು ಮಾತಾಡು. ಹಾಂ, ಏ ಮಾತಾಡು, ಇರ್ಲಿ, ಏ ಮಾತಾಡು. ಅಲ್ಲಿ ಬರ್ತಾರೆ ನೋಡ. ಬೈ ಕಡೆ ದಾರಿ ಬಿಡೋರ್ಗೆ.
ಬರ್ತೀವಪ್ಪ
ಅಯ್ಯಪ್ಪ ಸ್ವಾಮಿಯೇ ಬನ್ನಿ, ಹಂಗೆ ರೌಂಡ್ ಬನ್ನಿ.
ಓ, ಅದನ್ನ ಬಳಸ್ಕೊಂಡು ಬರ್ಬೇಕು.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಹಂಗೆ ಹೊಡೆದ್ಬಿಟ್ಟು ಹಂಗೆ ಹೊಡೋಗದ.
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ
ಬ್ಯಾಗಲ್ಲಿ ತಟ್ಟೆ ಕಾರ್ ಇದೆಯಾ?
ಹಾ, ನಾನು ಹೆಂಗೆ ಇಟ್ಕೊಳ್ಳಿ? ಇರಿ, ಬರ್ತಾರೆ ಅವ್ರು ಕೊಡಿ. ಅಲ್ಲಿ ಕಾಣಿಸ್ತಾ ಐತಲ್ಲ, ಸ್ವಲ್ಪ ಒಳಕ್ ಹೋದಂಗ ಅದಕ್ಕೆ. ಒಯ್ದು ಇದ್ರದ್ದು ಹಾಕಿರೋ ಲೈಟಿಂಗ್ಸು.
ಅಯ್ಯಪ್ಪ ಅಯ್ಯಪ್ಪ.
ಹಾ ಹಾ.
ಮನಿಕಂತ ಹತ್ತಿರ ಆಯ್ತಾ? ನೀವು ಹತ್ರಿ, ಅವ್ರು ಹೆಂಗಿದ್ರು ಆಗ್ತದೆ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ. ಗಾಡಿಗೆ ಹಾಕೊಡ್ರಿ ಇವೆಲ್ಲ. ಆರಾಮ್ ಮಡಿಕೊಳ್ಳಿ, ಗಾಡಿಗೆ ಹಾಕೊಡ್ರಿ ಅಂತ ಏಕ ಡೋರ್ ಗೀರ್ ಕಟ್ಟಿ. ಅಯ್ಯಪ್ಪ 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 ಅಯ್ಯಪ್ಪ. ಏನು ಉಳಿಯಲ್ಲ. ಏ ಹತ್ತಿ ಸ್ವಾಮಿ.
ಕೂಗಮ್ಮ, ಸಣ್ಣ ಮಾಡ್ಕೊಳ್ಳವ.
ಕೂಗಿ ಕೂಗಿ.
ಹಗ್ಗ ಎಲ್ರಿ ಇದು? ಲೋಕೇಶ್ ಸ್ವಾಮಿ ಹಗ್ಗ ತಂದಿಲ್ವಾ?
ಸೊ ಹೊರಡ್ಬೇಕಾದ್ರೆ ಸ್ವಾಮಿಗಳ ಕಾಲಿಗೆ ಅಡ್ಬೀಳ್ಬೇಕಲ್ಲ, ಹಾಗಾಗಿ ನಾವು ಈ ಕಡೆ ಸೈಡಿಗೆ ಕರೆದು ಅಲ್ಲೇ ಹಂಗೆ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ. ಸೊ ಎಲ್ಲ ನಮಸ್ಕಾರ ಮಾಡ್ಕೊಂಡ್ವಿ, ನಾನು ಕೂಡ ನಮಸ್ಕಾರ ಮಾಡ್ಕೋತಾ ಇದ್ದೆ. ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಅಂತ ನಮ್ಮ ಅಕ್ಕನ ಕೈಲಿ ಫೋನ್ ಕೊಟ್ಟಿದ್ದೆ, ಇದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಾರೆ ಅಷ್ಟೇ. ನಮ್ಮ ಮಮ್ಮಿಯವರು ಅದೇ ಕ್ಷೇಮವಾಗಿ ಹೋಗ್ಬಿಟ್ಟು ಬನ್ನಿ, ಹುಷಾರಾಗಿ ನೋಡ್ಕೊಳಪ್ಪ ಅಂದ್ಕೊಂಡು ಅವ್ರ ಫ್ರೆಂಡ್ಗೆ ಹೇಳ್ತಾಯಿದ್ರು ಏನೇನೋ. ಆ್ಯಂಡ್ ಇನ್ನೊಂದು ನಾನು ಫೋಟೋ ತಗೊಳ್ಳೋದೇ ಮರ್ತ್ಕೊಬಿಟ್ಟಿದ್ದೆ ಸೆಲ್ಫಿನ. ಸೊ ಅಲ್ಲೊಂದು ಅಜ್ಜಿ ಹೇಳಿ ನೆನಪಿಸಿದ್ರು, ಅವಾಗ ತಗೊಂಡು.
ಹೋಗಿದ್ ಬನ್ನಿ, ಜೋಪಾನ ಹೋಗಿದ್ ಬನ್ನಿ.
ಏನಂದ ಅಪ್ಪ ಸ್ವಾಮಿ?
ಅಪ್ಪ ಸ್ವಾಮಿ. ಹ್ಮ್ ಹ್ಮ್ ಅಪ್ಪ ಸ್ವಾಮಿ ಹೋಗಿದ್ ಬನ್ನಿ.
ಸೊ ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನಮ್ಮ ಕೆ ಆರ್ ನಗರದಲ್ಲಿ ಹನುಮ ಜಯಂತಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಇದೆ. ಸೊ ನೋಡಬೇಕು, ಅಲ್ಲಿಗೆ ಹೋಗಬೇಕು. ಮನೆಗೆ ಹೋಗಿ ಫಸ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಆಮೇಲೆ ಹೋಗ್ತೀನಿ.
ನೋಡಿಲ್ಲ ಹೆಂಗ್ ಕಾಣ್ ಆಮೇಲೆ
ಬರ್ತಾರೆ. ಹ್ಮ್ ಚೆನ್ನಾಗಿ ಕಾಣಿಸ್ತೀಯ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ.
ಹೆಂಗ್ ಕಾಣ್ತದೆ ನೋಡಿಲಿ, ಪುಕ್ಕ ಕೋಳಿ ಪುಕ್ಕದಂಗೆ.
ಹ್ಮ್ ಕೋಳಿ ಪಕ್ಕ ಅಲ್ಲ ಅದು.
ಅಲ್ಲ ಪಾಲ್ಸ್ ಉಲ್ಟಾ ಹಾಕೋಳಲ್ಲ ಅವಳು. ಗೈಸ್, ಈ ಸೀರೆಗೆ ಪಾಲ್ಸ್ ಉಲ್ಟಾ ಹಾಕ್ಬಿಟ್ಟವ್ರೆ.
ಹಾಕ್ಲಿ ನಡಿ, ನಾನೇ ಮೂರು ಸರಿ ಉಟ್ಕೊಂಡೋಗೀನಿ.
ನಮ್ಮ ಮಮ್ಮಿ ಗೊತ್ತೇ ಆಗಿಲ್ಲ ನಾನು ನರ್ಗೆ ಮಾಡ್ತಾ ಇದ್ದೀನಿ, ಇದಕ್ಕೆ ನರ್ಗೆ ಸಿಗ್ತಿಲ್ಲ ನರ್ಗೆ ಸಿಗ್ತಿಲ್ಲ ಉಲ್ಟಾ ಬತ್ತದಲ್ಲ ಅಂದರೆ ಪಾಲ್ಸ್ಗೆ ಉಲ್ಟಾ ಹಾಕ್ಬಿಟ್ಟವ್ರೆ. ಉಫ್ ಪಾಪ. ಸದ್ಯ ಹಂಗೆ ಅಲ್ಲೇ ಪ್ರಸಾದ ತಿಂದಿದ್ದೀವಿ. ಗೈಸ್, ನಾವು ಇವಾಗ ತಾನೇ ಜಸ್ಟು ಮನೆಗೆ ಬಂದು. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು ನಾನು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇವಾಗ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ ಅಂತಂದರೆ ದೀಪ ಇಟ್ಟಿರ್ತಾರೆ, ದೊಡ್ಡ ದೊಡ್ಡದು ದೀಪ. ಸೊ ಅದು ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡ್ತೀನಿ. ಸೊ ಆ ದೀಪ ಆಹಾರದೇ ಇರೋ ಥರ ನಾವು ಎಣ್ಣೆ ಹಾಕ್ಕೊಂಡು ಮನೆಯಲ್ಲಿ ಪೂಜೆ ಮಾಡ್ತಾ ಇರಬೇಕು, ಅಂದರೆ ದೀಪ ಕೆಡದೇ ಇರೋ ಥರ. ಸೊ ಹಾಗಾಗಿ ಅದನ್ನು ಕೂಡ ನಾವು ಹುಷಾರಾಗಿ ನೋಡ್ಕೋಬೇಕು. ನಮ್ಮಮ್ಮ ಕಿಟಕಿ ಬೇರೆ ತೆಗ್ದಿದ್ದಾರೆ, ಸೊ ನೋಡಬೇಕು ಅದು ಏನು ಹಾರಾಗದೇ ಇರೋ ಥರ ನೋಡ್ಕೋಬೇಕು ನಾವು. ನಾವು ಸ್ವಾಮಿ ಅಂತಲೇ ಕೂಗ್ತೀವಿ, ಅಂದರೆ ನಮ್ಗದೇನೋ ಅಭ್ಯಾಸ ಆಗೈತೆ. ಅಂದರೆ ನಮ್ಮ ಅಣ್ಣ ಇದು ಸೇರಿ ಮೂರು ಸಲ ಹೋಗ್ತಾ ಇದ್ದಾರಲ್ಲ, ಸೊ ನಾವು ಸ್ವಾಮಿ ಅಂತಲೇ ಕೂಗೋದು. ಅದೇನಂತಂದರೆ ಸ್ವಾಮಿ ಅಂತ ಏನಕ್ಕೆ ಹಂಗೆ ಕೂಗ್ತಾರೆ ಅಂತಂದರೆ, ಈಗ ಮಾಲೆ ಹಾಕ್ಸ್ಕೊಂಡವ್ರು ಹೋಗ್ತಾರಲ್ಲ ಅಯ್ಯಪ್ಪಂಗೆ, ಅವ್ರಿಗೆ ಆ ಮಾಲೆ ಹಾಕ್ಸ್ಕೊಂಡ್ಮೇಲೆ ಅಂದರೆ ಅಯ್ಯಪ್ಪನ್ನ ಪ್ರತಿಯೊಂದು ವಸ್ತು ಪ್ರತಿಯೊಂದು ವ್ಯಕ್ತಿಲೂ ಅಯ್ಯಪ್ಪನ ನೋಡಬೇಕು ಅಂತ. ಹಂಗಾಗಿ ಸೊ ಅಯ್ಯಪ್ಪ ಅಂತ ಹೇಳೋದಕ್ಕಾಗಲ್ಲ, ಸ್ವಾಮಿ ಅಂತ ಹೇಳ್ತಾರೆ. ಪ್ರತಿಯೊಂದು ವಸ್ತುಗೂ ಅಷ್ಟೇ, ವ್ಯಕ್ತಿಗೂ ಅಷ್ಟೇ, ಚಿಕ್ಕವ್ರಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ ಸ್ವಾಮಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಸ್ವಾಮಿ ಅಂತಲೇ ಕೂಗೋದು. ಸೊ ಇವಾಗ ಹೋಗಿದ್ದಾರೆ ಅವರು, ಮಂಗಳವಾರ ಬರ್ತಾರಂತೆ. ಮತ್ತು ನಾನು ಒಂದು ಬಾಟಲಲ್ಲಿ ತುಪ್ಪ ಥರ ಬರುತ್ತೆ, ಅಂದರೆ ಖರ್ಜೂರದ್ದು ಖರ್ಜೂರದ್ದು ಫುಲ್ ಖರ್ಜೂರನೇ ಗ್ರೈಂಡ್ ಮಾಡಿ ಹಾಕಿರ್ತಾರೆ. ಸೊ ಅದನ್ನು ತರೋದಕ್ಕೆ ಹೇಳಿದ್ದೀನಿ. ನಮ್ಮ ಅಕ್ಕಂಗೊಂದು ಬಾಕ್ಸು, ನನಗೊಂದು ಬಾಕ್ಸು, ಇನ್ನೊಂದು ಬಾಕ್ಸು ಇಲ್ಲಿ ಜನಕ್ಕೆ ಕೊಡೋದಕ್ಕೆ ಅಂತ ಹೇಳಿ ಕಳಿಸಿದ್ದೀನಿ. ಮರಿಬಿಡಿ ಸ್ವಾಮಿ ತೊಗೊಬನ್ನಿ, ಮರಿಬಿಡಿ ಸ್ವಾಮಿ ಅಂತ. ಸೊ ಅದನ್ನು ತಗೊಬರ್ತಾರೆ. ಹೋದ ಸಲ ನಾನು ತರಿಸಿದ್ದೆ, ಹೋದ ಸಲನೂ ಕೂಡ.
ಹಾಗಾಗಿ ಈ ಸಲನೂ ಕೂಡ ತರಿಸ್ತಾ ಇದ್ದೀನಿ, ಅದು ನಂಗೆ ಇಷ್ಟ ಹಾಗಾಗಿ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು. ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದೇನೆ.
ನಾನು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದೆ. ನಮ್ಮ ಮಮ್ಮಿ ಪ್ರೊಮೊಗ್ರನೇಟ್ನ ಬಿಡಿಸಿಟ್ಟಿದ್ದಾರೆ. ಸೊ ಇವಾಗ ತಿನ್ನಬೇಕು. ಹಾಗಾಗಿ ಹಂಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ಸೀರಿಯಲ್ ನೋಡ್ತಾ ಇದ್ದಾರೆ. ಒಂದು ಗಂಟೆಗೆ ಯಾವುದೋ ಸೀರಿಯಲ್ ಬರುತ್ತೆ, ಅದನ್ನೇನೋ ನೋಡ್ತಾಯಿದ್ರು. ಅಲ್ಲ ಸಾರಿ, ಮೂರು ಒಂದು ಗಂಟೆದು ಮೂರು ಗಂಟೆಗೆ ಬರುತ್ತೆ, ಅದನ್ನು ನೋಡ್ತಾಯಿದ್ರು.
ಗೈಸ್, ನಾವು ಅಲ್ಲಿಂದ ಬಂದು ಮನೇಲಿ ರೆಸ್ಟ್ ಮಾಡ್ತಾ ಇದ್ದೆ. ಸೊ ಇವಾಗ ಆಂಜನೇಯ ಬರ್ತಾ ಇದೆ ಅಂತ ಇಲ್ಲಿ, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಫೇಸ್ ವಾಶ್ ಏನು ಮಾಡಿಲ್ಲ, ನನ್ನ ಮುಖ ಎಲ್ಲ ನಿದ್ದೆ ಗಣ್ಣಿದ್ದಂಗೆ ಐತೆ. ನಾನು ಸಿರಿ ಕರ್ಕೊಂಡು ಹೋಗ್ತಿದ್ದೀನಿ ಗೈಸ್. ಸಿರಿ ಎಲ್ಲಿ ಬರ್ತಿದೆ ಅಂತ ಗೊತ್ತಿಲ್ಲ, ನನ್ನ ಫ್ರೆಂಡು ಕಾಲ್ ಮಾಡಿ ಕೇಳ್ಕೊಂಡು ಹೋಗ್ತಾ ಇದ್ದೀನಿ.
ನಾವು ಹೋದ್ವಿ, ಬಟ್ ಇನ್ನೂ ಆಂಜನೇಯ ಇನ್ನೂ ಬಂದಿರಲಿಲ್ಲ ಮೆರವಣಿಗೆ. ಬರೀ ಗಂಡ್ಮಕ್ಳು ಡ್ಯಾನ್ಸ್ ಮಾಡ್ತಿದ್ರು ಅಷ್ಟೇ. ಸೊ ಅದನ್ನೇ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಇಲ್ಲಿ ಡ್ಯಾನ್ಸ್ ಮಾಡ್ತಿರೋದು ಬಂದು ನಮ್ಮಣ್ಣನೇ, ಅಂದರೆ ನನ್ನ ಕಸಿನು. ಸೊ ಅವ್ರ ಫ್ರೆಂಡ್ಸ್ ಕೂಡ ಡ್ಯಾನ್ಸ್ ಮಾಡ್ತಿದ್ರು. ಸೊ ನಾನು ಹಂಗೆ ಕ್ಲಿಪ್ಪಿಂಗ್ ತಗೋತಾ ಇದ್ದೆ. ಅದಲ್ಲದೆ ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಪ್ರತಿ ವರ್ಷವೂ ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾರೆ. ಅವರು ಕೂಡ ವೈಟ್ ಟೀ ಶರ್ಟ್ ಹಾಕೊಂಡು ಆರೆಂಜ್ ಕಲರ್ದು ಅದು ವೇಲ್ ಥರ ಹಾಕೊಂಡು ಅವರು ಡ್ಯಾನ್ಸ್ ಮಾಡ್ತಾರೆ. ಸೊ ಅದನ್ನ ನೋಡಿ ನನಗೆ ಅನ್ನಿಸ್ತಾ ಇತ್ತು, ನಾನು ಮಾಡಬೇಕಿತ್ತು ಅಂತ. ಬಟ್ ನಂಗೆ ಹುಷಾರಿಲ್ದಿರೋ ಕಾರಣ ನಾನು ಮಾಡಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಮಾಡಿದ್ರು. ಆಲ್ಮೋಸ್ಟ್ ನನ್ನ ಕಾಲೇಜ್ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು, ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ರು. ಆ್ಯಂಡ್ ಅವರು ಬೇಬಿನೂ ಕೂಡ ಕರ್ಕೊಬಂದು ಬೇಬಿಗೂ ಸೇಮ್ ಅದೇ ಥರ ಕಾಸ್ಟ್ಯೂಮ್ ಹಾಕಿ ಅವರೂ ಕೂಡ ಡ್ಯಾನ್ಸ್ ಮಾಡ್ತಿದ್ರು. ಅವ್ರ ಹಸ್ಬೆಂಡ್ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಸೊ ಅವಾಗ ನೋಡಿ ಅನ್ನಿಸ್ತಾ ಇತ್ತು. ಬಟ್ ಕಾಲೇಜ್ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು ಇದನ್ನು, ಹನುಮ ಜಯಂತಿನ. ಬಟ್ ಆವಾಗ ಆ ಟೈಮಲ್ಲಿ ನಾನು ಮಾಡೋದಕ್ಕೆ ಆಗಲಿಲ್ಲ. ಏನಕ್ಕೆ ಆಗಲಿಲ್ಲ ಅಂತಂದರೆ ಅವತ್ತಿನ ದಿನವೇ second P U final exam ಇತ್ತು, ಹನುಮ ಜಯಂತಿ ಇದ್ದಿದ್ದು ಇದ್ದಿದ್ದ ದಿನ. ಸೊ ಹಾಗಾಗಿ ಓದ್ಕೋಬೇಕಿತ್ತು ಅನ್ನೋ ರೀಸನಿಂದ ನಾವು ಅವತ್ತಿನ ದಿನ ಡ್ಯಾನ್ಸ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತಿನ ದಿನ ಪಕ್ಕಾ ಮಾಡ್ತಾಯಿದ್ದೆ ನಾನು ಕೂಡ ನನ್ನ ಫ್ರೆಂಡ್ಸ್ ಜೊತೆ. ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದ ಕಾರಣ ನಾನು ಡ್ಯಾನ್ಸಕ್ಕೇನು ಹೋಗಲಿಲ್ಲ, ಜಸ್ಟು ನೋಡ್ತಾಯಿದ್ದೆ. ಬಟ್ ತುಂಬ ಫೀಲ್ ಆಯಿತು. ಬಟ್ ಆಂಜನೇಯನ ನೋಡಿ ತುಂಬ ಖುಷಿನೂ ಕೂಡ ಆಯಿತು. ಮತ್ತು ಕಾಲೇಜು ಮತ್ತು ಸ್ಕೂಲು ಎಲ್ಲರನ್ನೂ ಫ್ರೆಂಡ್ಸ್ಗಳನ್ನ ನೋಡಿನೂ ಕೂಡ ಅದು ಕೂಡ ಒಂದು ಕಡೆ ಖುಷಿ ಆಯಿತು. ಸೊ ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all. Bye.